ಹಾಯ್, ಹಲೋ, ನಮಸ್ತೆ. zee kannada news ಸ್ವಾಗತ. ನಾನು ಯಶೋಧ ಪೂಜಾರಿ. ವೀಕ್ಷಕರೇ, ಕಾಮಿಡಿ ಕಿಲಾಡಿ ಅಂತ ಅಂದಾಗ ನಮ್ಗೆ ಯಾವತ್ತೂ ನೆನಪಲ್ಲಿ ಉಳಿಯುವಂತ ಒಂದು ಹೆಸರು ಅಂತ ಹೇಳಿದ್ರೆ ಜಿ ಜಿ. ಸಾಕಷ್ಟು ಸಿನಿಮಾಗಳಲ್ಲಿ ತಮ್ಮ ಪ್ರತಿಭೆಯನ್ನ ತೋರಿಸ್ಕೊಂಡು ಸ್ಟಾರ್ ನಟರುಗಳ ಜೊತೆ ಕೂಡ ಸ್ಕ್ರೀನ್ ಶೇರ್ ಮಾಡಿಕೊಂಡು ತುಂಬ ಬ್ಯುಸಿಯಾಗಿರುವಂತಹ ನಟ ಅಂದ್ರೆ ಗೋವಿಂದೇಗೌಡ. ಇವತ್ತು ಬಹಳ ದಿನ ಸಿಗ್ತಾ ಇರ್ತಾರೆ, ಬಹಳ ದಿನಗಳ ನಂತರ ನಾವು ಅವ್ರನ್ನ ಮಾತನಾಡಿಸ್ತಾ ಇದ್ದೀನಿ. ಸರ್ ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ ಯಶೋಧ ಮೇಡಮ್, ನೀವು ಚೆನ್ನಾಗಿದ್ದೀರಾ?
ನಾನು ಚೆನ್ನಾಗಿದ್ದೀನಿ. ತುಂಬಾ ಬ್ಯುಸಿ ಆದ್ರಿ, ಎಲ್ಲಾ ಸಿನಿಮಾಗಳಲ್ಲಿ ಎಲ್ಲಾ ಸ್ಟಾರ್ಗಳ ಜೊತೆ ನಿಮ್ಗೆ ಅವಕಾಶ ಸಿಗ್ತಾ ಇರುತ್ತೆ. ಸೊ Dilmaar ಸಿನಿಮಾದಲ್ಲೂ ಕೂಡ ನಿಮ್ಮ ಪಾತ್ರ ಇರುತ್ತೆ. ನಿಮ್ Dilmaar ಬಗ್ಗೆ ಹೇಳೋದಾದ್ರೆ?
ಎಲ್ಲ ಪ್ರೇಕ್ಷಕ ತಂದೆ ತಾಯಿಗಳ ಆಶೀರ್ವಾದ. ನೀವು ಹೇಳ್ದಂಗೆ ಎಲ್ಲ ಆಲ್ಮೋಸ್ಟ್ ಎಲ್ಲರ ಜೊತೆ ಮಾಡಿದೆ. ಸೊ Dilmaar ಸಿನಿಮಾದಲ್ಲಿ ಒಂದು ವಿಶೇಷವಾದ ಪಾತ್ರ ಇದೆ ನನಗೆ. ಡೈರೆಕ್ಟ್ರ್ ಸರು ಚಂದ್ರಮೌಳಿ ಸರು ಮತ್ತು ರಾಮ್ ಸರು ರಾಮ್ ಸರು ಅವರೇನು ಹೇಳಲಿಲ್ಲ ಕ್ಯಾರೆಕ್ಟ್ರ್ ಬಗ್ಗೆ. ಫಸ್ಟು ಏ ಒಂದು ಸಿನಿಮಾ ಮಾಡ್ತಾಯಿದ್ವಿ ಬನ್ನಿ ಕ್ಯಾರೆಕ್ಟ್ರ್ ಮಾಡಿ ಅಂತಂದರು. ನಂಗೆ ಚಂದ್ರಮೌಳಿ ಸರು ನನ್ನ ಕೆ ಜಿ ಎಫಿಂದ ಡೈಲಾಗ್ ರೈಟ್ರಾಗಿ ಪರಿಚಯ. ಸೊ ನಿಮ್ಗೆ ಗೊತ್ತಿರೋಂಗೆ ಅವರು ಮಾಸ್ ಡೈಲಾಗ್ ಇಲ್ಲಿ ಫೇಮಸ್ಸು. ಒಂದು ಒಳ್ಳೆ ಕ್ಯಾರೆಕ್ಟರ್ ಕ್ರಿಯೇಟ್ ಮಾಡಿರ್ತಾರೆ ಅನ್ನೋ ನಂಬಿಕೆ ಇತ್ತು. ಜೊತೆಗೆ ರಾಮ್ ಅವರು ಹಿಂಗೆ ಮಾಡ್ತಾಯಿದ್ವಿ ಬನ್ನಿ ಮಾಡೋಣ ಎಲ್ಲ ಒಟ್ಟಿಗೆ ಸೇರಿಕೊಂಡು ಅಂತಂದರು. ಸೊ ನಾನು ಕ್ಯಾರೆಕ್ಟ್ರ್ ಏನು ಎತ್ತ ಅಂತ ಕೇಳಲಿಲ್ಲ. ಹೋಗಿ ನೋಡಿದ್ರೆ ತುಂಬ ಇದೆ ಕ್ಯಾರೆಕ್ಟ್ರು, ನನಗೆ ಒಂದು ಸಪ್ರೇಟ್ ಟ್ರ್ಯಾಕೆ ಮಾಡಿದ್ದಾರೆ, ತುಂಬ ಚೆನ್ನಾಗಿತ್ತು. ಅದನ್ನು ಅಷ್ಟೇ ಚೆನ್ನಾಗಿ ನಿಭಾಯಿಸಿದ್ರು ನಿರ್ದೇಶಕರು. ಭಾಳ ಚೆನ್ನಾಗಿ ಬರುತ್ತೆ ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ಮಾಡಿದ ಮೇಲೆ ಭಾಳ ಖುಷಿ ಆಯಿತು. ಸಿನಿಮಾನೂ ಕೂಡ ಅಷ್ಟೇ ಚೆನ್ನಾಗಿ ಬಂದಿದೆ. ನಾನು ರಾಮ್ ಸರ್ ಇಷ್ಟು ಚೆನ್ನಾಗಿ ಮಾಡ್ತಾರೆ ಅಂದ್ಕೊಂಡಿರಲಿಲ್ಲ. ಸೊ ನೋಡಿ, ನಾವು ಇವತ್ತು ಟ್ರೈಲರ್ ನೋಡಿದ್ದು, ಲಾಸ್ಟ್ ಟೈಮ್ ಟ್ರೈಲರ್ ನೋಡಿದ್ದಕ್ಕೂ ಈ ಸಲ ಟ್ರೈಲರ್ ನೋಡಿದ್ದಕ್ಕೂ ತುಂಬ ಡಿಫ್ರೆನ್ಸ್ ಇದೆ. ಸೊ ಇವತ್ತು ಕ್ಯಾರೆಕ್ಟರ್ ರಿವೀಲ್ ಅಂಥೇಳಿ ಒಂದು ಟ್ರೈಲರ್ ಬಿಟ್ರಲ್ಲ, ಸೊ ಅವ್ರ ಕ್ಯಾರೆಕ್ಟರ್ ಹೆಂಗೆಲ್ಲ ಇರುತ್ತೆ ಅನ್ನೋದನ್ನು ಇವತ್ತು ರಿವೀಲ್ ಮಾಡಿದರು. ಸೊ ಅವರು ಹಂಗೂ ಮಾಡಿದ್ದಾರೆ, ಹಿಂಗೂ ಮಾಡಿದ್ದಾರೆ. ಸೊ ಅಂದರೆ ಸಾಫ್ಟ್ ನೇಚರು ಮಾಡಿದ್ದಾರೆ, ಒಂದು ಹಾರ್ಡ್ ನೇಚರು ಮಾಡಿದ್ದಾರೆ, ಮಾಸ್ ಕ್ಯಾರೆಕ್ಟರ್ ಸಖತ್ ಇದು ಮಾಡಿದ್ದಾರೆ. ಸೊ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ. ಸೊ ಒಂದು ಹೋಪ್ ಬರ್ತಾ ಇದೆ ಸಿನಿಮಾ ನೋಡಿದ ಮೇಲೆ.
ಎಲ್ಲಾ ಸ್ಟಾರ್ಗಳ ಜೊತೆ ಕೂಡ ಆಲ್ಮೋಸ್ಟ್ ನಿಮ್ಗೆ ತೆರೆ ಹಂಚಿಕೊಳ್ಳುವಂತ ಅವಕಾಶ ಸಿಕ್ತು. ಆ ಖುಷಿಯನ್ನ ಹೇಳೋದಾದ್ರೆ ಆಫ್ಟರ್ ಕಾಮಿಡಿ ಕಿಲಾಡಿ ಆದ ಬಳಿಕ?
ಎಲ್ಲ ಸ್ಟಾರ್ಗಳು ನೀವು ಹೇಳ್ದಂಗೆ ಎಲ್ಲ ಸ್ಟಾರ್ಗಳ ಜೊತೆಗೆ ಮಾಡೋದಕ್ಕೆ ಭಾಳ ಮುಖ್ಯವಾದ ಕಾರಣ ಕಾಮಿಡಿ ಕಿಲಾಡಿಗಳ ವೇದಿಕೆ, ನಮ್ಮ ಜೀ ಕನ್ನಡ ಕಾಮಿಡಿ ಕಿಲಾಡಿ ವೇದಿಕೆಯಿಂದ ನಾವು ಸೊ ನಮ್ಗೆ ಏನೇನು ಬೇಕು ಎಲ್ಲನೂ ಕೊಟ್ಟಿದೆ ಆ ವೇದಿಕೆ. ಸೊ ಹಾಗಾಗಿ ನಾವು ಅದಕ್ಕೆ ಯಾವಾಗಲೂ ಋಣಿಯಾಗಿರ್ತೀವಿ. ಈಗ ಅದಿಲ್ಲ ಅಂದರೆ ಇವತ್ತು ಜನಗಳು ಗುರುತಿಸ್ತಾ ಇರಲಿಲ್ಲ, ನಮ್ಮನ್ನು ಇಂಡಸ್ಟ್ರಿನ ಗುರುತಿಸ್ತಾ ಇರಲಿಲ್ಲ. ಸೊ ಅದಾದಮೇಲೆ ಎಲ್ಲ ಸ್ಟಾರ್ಗಳ ಜೊತೆನೂ ಮಾಡೋದಕ್ಕೆ ಅವಾಗ ಶಿವಣ್ಣವ್ರ ಜೊತೆ ನಾನು ವೇದ ಮಾಡಿದೆ, ಕರಟಕ ದಮನಕ ಮಾಡಿದೆ. ಆಮೇಲೆ ಸುದೀಪ್ ಸರ್ ಜೊತೆ ಒಂದು ಥ್ರೂಔಟ್ ಮೂವಿಯಲ್ಲಿ ಮ್ಯಾಕ್ಸ್ ಸಿನಿಮಾದಲ್ಲಿ ಥ್ರೂಔಟ್ ಮೂವಿನಲ್ಲಿದ್ದೆ. ಸೊ ಆಮೇಲೆ ನಾನು ಪ್ರಭುದೇವ್ ಸರ್, ಶಿವಣ್ಣ ಪ್ರಭುದೇವ್ ಸರ್ ಕರಟಕ ದಮನಕ. ಸೊ ಆಮೇಲೆ ನಮ್ಮ ಇವರು ರವಿಚಂದ್ರನ್ ಸರು, ಸುದೀಪ್ ಉಪೇಂದ್ರ ಸರ್ದು ಇವಾಗ ಒಂದು ಬರ್ತಾಯಿದೆ ತ್ರಿಶೂಲಂ, ಅದರಲ್ಲೂ ಕೂಡ ಒಂದು ಒಳ್ಳೆ ರೋಲು ಓಂ ಪ್ರಕಾಶ್ ರಾವ್ ಸರ್ ಮಾಡಿಸಿದ್ರು. ಸೊ ಈಗ ಎಲ್ಲ ಸ್ಟಾರ್ಗಳ ಜೊತೆ ಮಾಡೋದಕ್ಕೆ ಆಮೇಲೆ ಈಗ ಡೆವಿಲಲ್ಲಿ ಒಂದು ಸಣ್ಣ ಪಾತ್ರ ಮಾಡಿದೆ.
ಹೇಗಿತ್ತು ಎಕ್ಸ್ಪೀರಿಯನ್ಸ್ ಡೆವಿಲ್ ಅಂತ?
ತುಂಬ
ಡೆವಿಲ್ ಇವಾಗ ನಾವೆಲ್ಲರೂ ಕೂಡ ತುಂಬಾನೇ ಕ್ಯೂರಿಯಾಸಿಟಿಯಿಂದ ಕಾಯ್ತಾ ಇರುವಂತ ಸಿನಿಮಾ. ಹೇಗಿದೆ ಡೆವಿಲ್ ಅಲ್ಲಿ ದರ್ಶನ್ ಸರ್ ಜೊತೆ ಹೇಗಿತ್ತು ಪಾತ್ರ, ಅವ್ರು ಹೇಗಿರ್ತಿದ್ರು ಹೇಳ್ಬೋದಾ?
ಇಲ್ಲ, ನಂದೊಂದು ಸಣ್ಣ ಪಾತ್ರನೇ. ಸೊ ಅವ್ರದ್ದು ನಂದು ಕಾಂಬಿನೇಷನ್ ಇಲ್ಲ, ಬಟ್ ಅವರು ಸಿಕ್ಕಿದ್ರು. ಅವ್ರು ಗೊತ್ತಲ್ಲ ಮಾತಾಡ್ಸೋದು, ತುಂಬ ಚೆನ್ನಾಗಿ ಜಾಯ್ಫುಲ್ಲಾಗಿ ಮಾತಾಡ್ಸಿದ್ರು.
ಅವರು ಎಲ್ಲರೂ ಅಷ್ಟೇ ಪ್ರೀತಿಯಿಂದ ಮಾತಾಡ್ಸ್ತಾರೆ, ನಮ್ಮನ್ನು ಕೂಡ ಅಷ್ಟೇ ಪ್ರೀತಿಯಿಂದ ಮಾತಾಡಿ. ಅವತ್ತಿರಲಿಲ್ಲ, ಆದರೆ ನಮ್ಗೆ ಅದೃಷ್ಟಕ್ಕೆ ಅವತ್ತು ಸುಮಾರು ಹೊತ್ತು ಸಿಕ್ಕಿದ್ರು ನಮ್ಗೆ, ಮಾತಾಡಿಕೊಂಡು ಸುಮಾರು ಹೊತ್ತು ಕೂತು ಹಾಗೆ ಹೀಗೆ ಅಂತ ಕೆಲವು ಸಜೆಷನ್ಸ್ ಮಾಡಿದರು. ನಾವು ಟಿ ವಿ ಮೀಡಿಯಾದಿಂದ ಬಂದಿರೋದ್ರಿಂದ ಸೊ ಈ ಮಾಧ್ಯಮ ಹೆಂಗೆ, ಸಿನಿಮಾ ಮಾಧ್ಯಮ ಹೇಗೆ, ಹಾಗೆ ಹೀಗೆಲ್ಲ ತುಂಬ ಹೊತ್ತು ಚರ್ಚೆ ಮಾಡಿದರು.
ಹ್ಮ್ ಹ್ಮ್ ಹ್ಮ್
ಸೊ ಆಮೇಲೆ ಹಂಗೆ ಮಾಡ್ಬೇಕು ಹಿಂಗೆ ಮಾಡಬೇಕು. ಆಮೇಲೆ ಅವರು ನಾವು ನಮ್ಮದು ಶಾರ್ಟ್ ನಡೆಯುವಾಗ ಅವರು ಇದ್ದರು.
ಹ್ಮ್
ಸೊ ಏ ಅವ್ರು ಬಿಡಿ ಮಾಡ್ತಾರೆ ಅಷ್ಟು ಎನ್ಕರೇಜ್ ಮಾಡಿದರು ಭಾಳ.
ಹ್ಮ್ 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 ಹ್ಮ್
ನಾನು ಆ ಸಿನಿಮಾದಲ್ಲಿ ಒಂದು ಸಣ್ಣ ಪಾತ್ರ, ಆದರೂ ಇದೀನಲ್ಲ ಅನ್ನೋದೇ ಒಂದು ದೊಡ್ಡ ಖುಷಿ. ಹಾಂ
ರಾಕಿಂಗ್ ಸ್ಟಾರ್ ಯಶ್ ಆಯ್ತು, ಸುದೀಪ್ ಆಯ್ತು, ಶಿವಣ್ಣ ಆಯ್ತು, ಆ ಕಡೆ ಪ್ರಭುದೇವ ಆಯ್ತು, ಉಪ್ಪಿ ಸರ್ ಆಯ್ತು, ಸೊ ಈ ರವಿಚಂದ್ರನ್ ಸರ್ ಆಯ್ತು.
ಹಾಂ ಹ್ಞೂ ಸರ್ ಆಯಿತು, ರವಿಚಂದ್ರನ್ ಸರ್ ಆಯಿತು.
ಇನ್ಯಾವ್ದು ಬ್ಯಾಲೆನ್ಸ್ ಇದೆ ನೀವೇ ಹೇಳ್ಬಿಡಿ.
ಈಗ ಅದೇ ಎಲ್ಲರ ಜೊತೆ ಆಲ್ಮೋಸ್ಟ್ ಎಲ್ಲರ ಜೊತೆ ಮಾಡಿದ್ದೀನಿ. ಇವಾಗ ಇನ್ನೂ ಎಲ್ಲರ ಜೊತೆ ಮಾಡಬೇಕು ಅನ್ನೋದು ಇದೆ. ಮತ್ತು ನಮ್ಮ ಪ್ರೇಮ್ ಸರ್ ಜೊತೆ ಮಾಡಿದೆ, ಲವ್ಲಿ ಪ್ರೇಮ್ ಸರ್ ಜೊತೆ.
ಹ್ಮ್
ಸೊ ಈಗ ನನಗೆಲ್ರದ್ದು ಒಂದೊಂಥರ ಅವ್ರು ಹೆಂಗಂದರೆ ಎಲ್ಲರ ಎನರ್ಜಿನೂ ನಮಗೆ ಪಾಸಾಗಿ ಪಾಸಾಗಿ ನಮಗೆ ಇನ್ನೂ ಈ ಪ್ರೇಕ್ಷಕ ತಂದೆ ತಾಯಿಗಳ ಆಶೀರ್ವಾದ ಇನ್ನೂ ಹೆಚ್ಚಾಗಿ ಸಿಗ್ತಾಯಿದೆ. ಅದರಿಂದನೇ ಅವರೆಲ್ಲರ ಆಶೀರ್ವಾದ ನೋಡಿದ್ರಲ್ಲ ಇವಾಗಲೇ ಅವ್ರು ಎಷ್ಟು ಎಷ್ಟು ಚೆನ್ನಾಗಿ ಮಾತಾಡ್ತಾರೆ ನಮ್ಮನ್ನು. ಅವ್ರು ಮಾತಾಡ್ಸೋ ಅವಶ್ಯಕತೆ ಇಲ್ಲ. ಸೊ ಆದರೂ ಕೂಡ ಎಷ್ಟು ಎನ್ಕರೇಜ್ ಮಾಡ್ತಾರೆ ಅಂದರೆ ಅದು ನಮ್ಮ ಸ್ಯಾಂಡಲ್ವುಡ್ನ ಶಕ್ತಿ ಅನ್ಬೇಕು ಆ್ಯಕ್ಚುಲಿ. ಅದು ನಮ್ಮ ಸ್ಯಾಂಡಲ್ವುಡ್ ಉಳಿಸ್ಕೊಂಬಂದಿರೋ ಒಂದು ಗೌರವ. ಸೊ ಮನೆತ ಒಂದು ಏನೋ ಅವರ ಒಂದು ನಮ್ರತೆ, ಇಡೀ ಇಂಡಸ್ಟ್ರಿಯ ನಮ್ರತೆ ಅನ್ಬೋದು ಅದು. ಸೊ ಹಾಗಾಗಿ ಅವ್ರದ್ದು ನಮಗೆ ಪಾಸಾಗಿದೆ. ಸೊ ನಿರಂತರವಾಗಿ ನಮಗೆ ಅವರೆಲ್ಲ ಆಶೀರ್ವಾದದಿಂದ, ನಿಮ್ಮೆಲ್ಲರ ಕೃಪೆಯಿಂದ ಆಮೇಲೆ ನಾವೆಲ್ಲ ಹಿಂಗೆ ಇರ್ತೀವಿ ಅನ್ನೋ ಒಂದು ನಂಬಿಕೆ ಇದೆ.
ಎಲ್ಲಾ ಎನರ್ಜಿಗಳ ಬಗ್ಗೆ ಮಾತಾಡಿದ್ರಿ, ಈ ಎನರ್ಜಿ ಬಗ್ಗೆ ಈ ಎನರ್ಜಿ ಬಗ್ಗೆ ಏನ್ ಮಾತಾಡ್ತೀರಾ ಅಂತ ಹೇಳಿ.
ಹಾಂ ಸಿನಿಮಾ ಈಗ ಯಾರಮ್ಮ ಬಂದಿದ್ದು ಇವಾಗ? ಈಗ ಬಂದಿದ್ರಲ್ಲ ಯಾರು?
ಶಿವನಕ್ಕ.
ಹ್ಞೂ ಶಿವಣ್ಣ I love you ಅನ್ನು.
ಸುನ್ನ I love you.
ಹ್ಞೂ ಹ್ಞೂ
ಅಕ್ಕ I love you.
ಹಾಂ ಅದಿತಿ ಅಕ್ಕ I love you.
ಅಡಿಗೆ I love you.
ಹ್ಞೂ Ram I love you.
Ram I love you.
Jai Dilmaar
Devi
Chandramouli sir
Sundamodi sun All bands ಎಲ್ಲೂ ಬಂದು
all the best. ಎಲ್ಲರೂ ಬನ್ನಿ ದಿಲ್ಮಾರ್ ಸಿನಿಮಾ ನೋಡಿ.
ತಂದ ಸಿಂಗ ನೋಡಿ.
ಅಲ್ಲಿ ನೋಡ್ಕೊಂಡು ಹೇಳು. ಹ್ಞೂ ಎಲ್ರಿಗೂ ಕರ್ನಾಟಕ ಕನ್ನಡ ರಾಜ್ಯೋತ್ಸವದ
ಎಲ್ಲಿದು ಕನ್ನಡ
ಶುಭಾಶಯಗಳು.
ನಿಮ್ಗೂ ಕೂಡ ಶುಭಾಶಯಗಳು, ನೀವು ಕೂಡ ಹೀರೋಯಿನ್ ಆಗಿ.
ಅಕ್ಕ ನಿಮಗೂ ಕೂಡ ಶುಭಾಶಯಗಳು. ಹೇಳು, ಅಲ್ಲಿ ನೋಡ್ಕೊಂಡು ಹೇಳು, ಅಲ್ಲಿ ನೋಡಲ್ಲಿ.
ನಾನು ಇಲ್ಲಿದ್ದೀನಿ, ಇಲ್ಲಿ ಇಲ್ಲಿ ಇಲ್ಲಿ.
ಅಕ್ಕ ನಿಮಗೂ ಕೂಡ ಶುಭಾಶಯಗಳು.
ಅಕ್ಕ ನಮಸ್ಕಾರ ಸೋದಕರು.
Thank you, ಧನ್ಯವಾದಗಳು.
ಈ ಚಾಕ್ಲೇಟ್ ಯಾರಿಗೆ ತಂದಿದ್ದಮ್ಮ?
ನಂಗ
ಶಿವಣ್ಣಂಗೆ.
ಇಸ್ಕೊ, ಮನೆಗೆ ಹೋಗಿ ಕೊಟ್ಬಿಡು ಶಿವಣ್ಣಂಗೆ, ಅವ್ರ ಮನೆಗೆ ಹೋಗಿ ಕೊಡು ಇಸ್ಕೊತ್ರೆ. Okay, yes, finally Dilmaar release ಆಗ್ತಾ ಇದೆ, ಜನರಿಗೆ ಹೇಳಿ ಥಿಯೇಟರ್ಗೆ ಬಂದು ನೋಡಿ, ಅಂಡ್ ನಿಮ್ಮೆಲ್ಲ ಸಿನಿಮಾನು ಬಂದು ನೋಡಿ ಅಂತ ಹೇಳ್ಬಿಡಿ.
ಖಂಡಿತ ಎಲ್ಲ ಸಿನಿಮಾನು ನೋಡ್ತಾ ಇದ್ದಾರೆ, ಗೆಲ್ಲಿಸ್ತಾ ಇದ್ದಾರೆ. ನಮಗೇನಂದರೆ ಒಂದು ನೋಡಿ, ಒಬ್ಬ ಒಳ್ಳೆ ಡೈರೆಕ್ಟ್ರು, ಒಬ್ಬ.
ಅದೇ ಬರೋಣ ಮನೇಲಿ ಸೊನ್ನೆಗೆ
ಯಾರು? ಹಾ, ಯಾವಾಗ?
ಯಾವಾಗ
ಆಮೇಲೆ ಕಲ್ ತಗೊಂಡೋಗಿ ಕೊಡ್ತೀಯ ಶಿವಣ್ಣಂಗೆ?
ಹ್ಮ್
ಹೌದಾ? ಯಾವಾಗ ಹೋಗ್ತೀಯಾ?
ಹಿಂಗೆ ಹಿಂಗ್ ಮಾಡ್ಬಿಟ್ಟು ಹಿಂಗ್ ತೆಗಿ ಹಿಂಗೆ ಮಾಡಿ ತಿಂತೀನಿ.
ಹಾ ಹಾ ಹಾ
ಯಾರಿಗೆ ಕೊಡ್ತೀಯ?
ಶಿವಣ್ಣ ತಿಂತಾರೆ, ಸಾಕಿ ತಿಂತಾರೆ.
ಹಾ, ಎರಡು ಶಿವಣ್ಣ ತಿಂತೀರಾ?
ಹ್ಞೂ
ಹಾಂ.
ಹ್ಞೂ
ಆಯ್ತು, ಶಿವಣ್ಣಂಗೆ ಇದು ಕಳಿಸೋಣ ವಿಡಿಯೋನ.
ಸಾಕಿ ಬೆಳೆದದು ಸಾಕಿ ತಿಂದದು.
ಹಾ ಹಾ
ಎರಡು ಸಾಕಿ ಎರಡು ಎರಡು ಚಾಕು ಪೈ ಚೀಮಾಕದು ನಿಂಗೆ.
ಚಿನ್ನಮ್ಮ ಅಂದ್ರೆ ಅವಳು. ರೆಡ್ ಚಾಕಿ ಚಿನ್ನಮ್ಮಂಗಂತೆ, ಇದು ಬ್ಲೂ ಚಾಕಿ
ಹಾ ಶಿವಣ್ಣ. ಹಾ,
ಇದು
ಶಿವಣ್ಣಂಗೆ.
ಓ, ನೀವು ಚಿನ್ನಮ್ಮ ಅಲ್ಲ, ನೀವು ದೊಡ್ಡಮ್ಮ.
ಚಿನ್ನಮ್ಮ, ಇದು ಸ್ವರ.
ಚಿನ್ನಮ್ಮ ಅಲ್ಲ ನೀವು.
ಆಯಿತು.
ಎಸ್
ಹಾಂ ಹಾಂ, ಈಗ ಎಲ್ಲ ಸಿನಿಮಾನು ನೋಡಿ ಹರಿಸಿದ್ದಾರೆ. ಇದು ಕೂಡ ದಿಲ್ಮಾರು. ಈಗ ನೀವು ಟ್ರೈಲರ್ ನೋಡಿದ್ದೀರಾ. ಸೊ ತುಂಬ ಇಷ್ಟ ಆಗಂಥ ಒಂದು ಸಿನಿಮಾ. ಸೊ ಹಾಗೆ ಚಂದ್ರಮೌಳಿ ಸರು ನಮಗೆ ಆ್ಯಸ್ ಎ ರೈಟ್ರಾಗಿ ಕೆ ಜಿ ಎಫ್ ಮೂಲಕ ಪ್ಯಾನ್ ಇಂಡಿಯಾ ರೈಟ್ರಾಗಿ ನಮಗೆಲ್ಲ ಅವರು ಗುರುತಿಸ್ಕೊಂಡಿದ್ದಾರೆ ಮತ್ತು ಪರಿಚಯ ಆಗಿದೆ. ಈ ಚಿತ್ರದ ಮೂಲಕ ಅವರು ಒಳ್ಳೆ ನಿರ್ದೇಶಕರಾಗಿ ಬರೋದ್ರಲ್ಲಿ ಯಾವುದೇ ಸಂದೇಹ ಇಲ್ಲ. ಸೊ ಯಾಕಂದರೆ ಅವರು ಅಂಥ ಒಳ್ಳೆ ಸಿನಿಮಾವನ್ನು ಕೊಟ್ಟಿದ್ದಾರೆ, ಅಷ್ಟೇ ಚೆನ್ನಾಗಿ ಪಿಕ್ಚರೇಷನ್ ಮಾಡಿದ್ದಾರೆ. ಸೊ ಹಾಗೆ ಒಳ್ಳೊಳ್ಳೆ ಸ್ಟ್ರಾಂಗ್ ಟೆಕ್ನಿಷಿಯನ್ಸ್ ಇದ್ದಾರೆ ಇದರಲ್ಲಿ. ಫೈಟಿಗೆ ಮಾಸ್ ಮಾದ ಸರ್ ಇರ್ಬೋದು, ಆಮೇಲೆ ಮ್ಯೂಸಿಕ್ಕಿಗೆ ನಮ್ಮ ಕ ವಿಜಯ್ ದೇವರು ವಿಜಯ್ ದೇವರಕೊಂಡ ಅವರು ಸಿನಿಮಾ ಮಾಡಿರ್ತಾರೆ, ಮಾಡಿರೋ ನಿರ್ದೇ ಸಿನಿಮಾ ಸಂಗೀತ ನಿರ್ದೇಶಕರು ಇರ್ಬೋದು. ಸೊ ಆಮೇಲೆ ಕ್ಯಾರೆಕ್ಟರ್ ಮಾಡಿರ್ತಕ್ಕಂಥ ಹೀರೋಯಿನ್ ಅದಿತಿ ಅವರು ಇರ್ಬೋದು, ಆಮೇಲೆ ಇನ್ನೊಂದು ಕ್ಯಾರೆಕ್ಟರ್ ಮಾಡಿರೋ ಅಶೋಕ್ ಸರ್ ಇರ್ಬೋದು, ಒಳ್ಳೊಳ್ಳೆ ಕ್ಯಾರೆಕ್ಟರ್. ಆಮೇಲೆ ಸಾಯಿ ಪ್ರಕಾಶ್ ಅವರು ಇದ್ದಾರೆ ಒಂದು ವಿಶೇಷವಾದ ಪಾತ್ರದಲ್ಲಿ. ಸೊ ಈಗ ಎಲ್ಲ ಕ್ಯಾರೆಕ್ಟ್ರನ್ನು ತುಂಬೋದ್ರ ಜೊತೆಗೆ ಒಳ್ಳೊಳ್ಳೆ ಟೆಕ್ನಿಷಿಯನ್ಸ್ ಇಟ್ಕೊಂಡು ಒಂದು ಒಳ್ಳೆ ಸಿನಿಮಾ ಮಾಡಿದರೆ ಖಂಡಿತ ಇದು ಥಿಯೇಟ್ರಲ್ಲೇ ನೋಡ್ತಕ್ಕಂಥ ಸಿನಿಮಾ. ಯಾಕಂದರೆ ಥಿಯೇಟ್ರ್ ಎಕ್ಸ್ಪೀರಿಯನ್ಸ್ ಒಂದು ಇರುತ್ತೆ ನೋಡಿ. ನಾವು ಮೊಬೈಲಲ್ಲಿ ನೋಡೋದಕ್ಕೂ ಟಿ ವಿಯಲ್ಲಿ ನೋಡೋಕ್ಕೂ ಥಿಯೇಟ್ರಲ್ಲಿ ನೋಡೋದಕ್ಕೂ ತುಂಬ ಡಿಫ್ರೆನ್ಸ್ ಇದೆ. ಇದು ಥಿಯೇಟ್ರಲ್ಲೇ ನೋಡಿ ಫೀಲ್ ಮಾಡ್ತಕ್ಕಂಥ ಚಿತ್ರ. ಥಿಯೇಟ್ರಿಗೆ ಬಂದು ನೋಡಿದ್ರೆ ಖಂಡಿತ ನಿಮ್ಗೆ ಇಷ್ಟ ಆಗುತ್ತೆ, ಖುಷಿ ಆಗುತ್ತೆ. ಮಿಸ್ ಮಾಡದೆ ದಿಲ್ಮಾರ್ ಸಿನಿಮಾನ ಇಪ್ಪತ್ನಾಲ್ಕನೇ ತಾರೀಕು, ಅಕ್ಟೋಬರ್ ಇಪ್ಪತ್ನಾಲ್ಕನೇ ತಾರೀಕು ರಿಲೀಸ್ ಆಗ್ತಾಯಿದೆ. ಥಿಯೇಟ್ರಿಗೆ ಬಂದು ನೋಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
yes, thank you so much. ನಿಮ್ಮೆಲ್ಲ ಜರ್ನಿ, ಎಲ್ಲ ಪ್ರಾಜೆಕ್ಟ್ಗಳಿಗೂ ಕೂಡ all the best.
Thank you, thank you so much madam.
Thank you. Yes ವೀಕ್ಷಕರೇ, ಇದು ಜಿ ಜಿ ಅವರ ಮಾತುಗಳು. ಕ್ಯಾಮ್ರಾ ಪರ್ಸನ್ ವಿನೋದ್ ಜೊತೆ ಯಶೋಧಾ ಪೂಜಾರಿ, ಬೆಂಗಳೂರು.